ಸ್ನೇಹಿತರೆ, ಇಂದು ಡಿಸೆಂಬರ್ 6ನೇ ತಾರೀಕು ಮಾರ್ಗಶಿರ ಮಾಸದ ಮೊದಲನೇ ಶುಕ್ರವಾರ, ಅತ್ಯಂತ ಅದ್ಭುತವಾದಂಥ ದಿನ ಸ್ನೇಹಿತರೆ. ಈ ದಿನ ಉಪ್ಪು ಮತ್ತು ಲವಂಗದಿಂದ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಉಪ್ಪು ಲವಂಗದಿಂದ ಮಾಡಿಕೊಳ್ಳುವಂತಹ ಪರಿಹಾರಕ್ಕೆ ಬಹಳ ಒಂದು ಶ್ರೇಷ್ಠತೆ ಇದೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಈ ಒಂದು ತಂತ್ರಸಾರವನ್ನು. ಈ ತಂತ್ರಸಾರದ ಮುಖಾಂತರವಾಗಿ ನೀವು ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿಯನ್ನು ಮಾಡ್ಕೊಳ್ಬೋದು. ನಿಮಗೆ ಬಂದಿರುವಂಥ ಎಂತಹದೇ ಸಮಸ್ಯೆಗಳಿದ್ರೂ ಕೂಡ ಕೆಲವೇ ಕ್ಷಣಗಳಲ್ಲಿ ಈ ಒಂದು ತಂತ್ರ ಮಾಡ್ಕೊಂಡ ನಂತರ ನಿಮಗೆ ಕೆಲವೇ ಕ್ಷಣಗಳಲ್ಲಿ ದೋಷಗಳೆಲ್ಲ ನಿವಾರಣೆಯಾಗಿ ಅಭಿವೃದ್ಧಿಯನ್ನು ನೋಡ್ಕೊತ ಹೋಗ್ತೀರಾ ಜೀವನದಲ್ಲಿ. ಸ್ನೇಹಿತರೆ, ಇದನ್ನು ಶುಕ್ರವಾರದ ದಿನ ಮಾಡಿಕೊಳ್ಳುವಂತಹ ತಂತ್ರ. ಶುಕ್ರವಾರ ಅತ್ಯಂತ ಶ್ರೇಷ್ಠವಾದಂಥ ದಿನ, ಅಮ್ಮನವರ ದಿನ, ಅಂದರೆ ಮಹಾಲಕ್ಷ್ಮಿ ತಾಯಿಯ ದಿನ. ಈ ದಿನ ನಾವು ಈ ತಂತ್ರಸಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಅಭಿವೃದ್ಧಿಯನ್ನು ಹೊಂದುತ್ತೀರ. ಅದರಲ್ಲೂ ಮಾರ್ಗಶಿರ ಮಾಸ ಅತ್ಯಂತ ಶ್ರೇಷ್ಠವಾದಂಥ ಮಾಸ, ಮಹಾಲಕ್ಷ್ಮಿಯ ಮಾಸ ಅಂತಲೇ ಹೇಳ್ಬೋದು. ಈ ಒಂದು ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರವಿರೋದ್ರಿಂದ ಈ ಮಾಸದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಈ ಶುಕ್ರವಾರ ನಿಮಗೆ ಮಾಡ್ಕೊಳ್ಳಿಲ್ಲ ಅಂದರೆ ಬರೋ ಶುಕ್ರವಾರ ಕೂಡ ನೀವು ಮಾಡ್ಕೊಳ್ಬಹುದು. ಇಂದು ತುಂಬಾ ಶ್ರೇಷ್ಠವಾದಂಥ ದಿನ. ಹಾಗಾಗಿ ಈ ದಿನ ನೀವು ಒಂದು ಹೊಸದಾಗಿರುವಂಥ ಒಂದು ಕಲ್ಲುಪ್ಪಿನ ಪ್ಯಾಕನ್ನು ತಂದಿಟ್ಕೊಂಡು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಲವಂಗ ಕೂಡ ನೀವು ಖರೀದಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಲವಂಗ ಅಂತಂದರೆ ಈ ಮನೆಯಲ್ಲಿ ನಮಗೆ ಯಾವುದೇ ರೀತಿಯ ದೃಷ್ಟಿಗಳಾಗಿದ್ದರೆ, ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ದೃಷ್ಟಿ ಆಗಿದ್ದರೆ, ನೋಡಪ್ಪ ಅವ್ರು ಎಷ್ಟು ದುಡಿತಾರೆ, ಅವ್ರ ಮನೇಲಿ ಅಷ್ಟು ಹಣ ಇದೆ, ಇಷ್ಟು ಹಣ ಇದೆ ಅಂತೇಳ್ಬಿಟ್ಟು ಒಂದಷ್ಟು ಜನ ಕಣ್ಣಾಕ್ತಾ ಇರ್ತಾರೆ. ಹಾಗೆ ನೀವು ವ್ಯಾಪಾರ ಏನಾದರೂ ಮಾಡ್ತಾ ಇದ್ದೀರಾ, ವ್ಯವಹಾರ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ಒಂದಷ್ಟು ಕೆಟ್ಟ ದೃಷ್ಟಿಗಳಿರುತ್ತೆ. ಸಂಬಂಧಿಕರು ಒಂದು ರೀತಿ ಹೊಟ್ಟೆ ಕಿಚ್ಚು ಮಾಡ್ತಾ ಇರ್ತಾರೆ, ಅಕ್ಕಪಕ್ಕದವರು ಹೊಟ್ಟೆ ಕಿಚ್ಚು ಮಾಡ್ತಾ ಇರ್ತಾರೆ, ನಿಮ್ಮ ಏಳಿಗೆಯನ್ನು ಸಹಿಸ್ತಾ ಇರಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ನಮಗೆ ಹಣ ಬಂದ ಹಣ ಬಂದಾಗೆ ಹೋಗ್ತಾ ಇರುತ್ತೆ, ಕಷ್ಟಗಳ ಮೇಲೆ ಕಷ್ಟಗಳು ಶುರುವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸಾಲ ಬಾಧೆಗಳಿಂದ ನರಳಾಡುವಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಈ ಒಂದು ಕೆಟ್ಟ ದೃಷ್ಟಿಗಳಿಂದ ನಿಮ್ಮಲ್ಲಿ ಹಣ ನಿಲ್ತಾ ಇರುತ್ತೆ. ಬಂದ ಹಣ ಇವತ್ತು ಈಗ ಬಂದಿರುತ್ತೆ, ರಾತ್ರಿ ತಂದು ದುಡ್ಡನ್ನು ಇಟ್ಟಿರ್ತೀರ, ಮರುದಿನ ಏನೋ ಒಂದು ಅಚಾತುರ್ಯ ನಡೆಯುತ್ತೆ, ಏನೋ ಒಂದು ಆಕಸ್ಮಿಕವಾದ ಘಟನೆಗಳು ನಡೆಯುತ್ತೆ. ಮನೆಯಲ್ಲಿ ಯಾರಿಗಾದ್ರೂ ಒಂದು ಅನಾರೋಗ್ಯ ಸಮಸ್ಯೆ ಬರ್ಬೋದು, ಏನೋ ಒಂದು ಅಪಘಾತಗಳಾಗ್ಬೋದು, ಇನ್ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಸಮಸ್ಯೆಗಳಾಗ್ಬಿಟ್ಟು ಬಂದ ಹಣ ಬಂದ ಹಾಗೆ ಹೋಗ್ತಾ ಇರುತ್ತೆ. ಹಣ ಅನ್ನೋದೇ ಮನೆಯಲ್ಲಿ ನಿಲ್ತಾ ಇರಲ್ಲ. ಇಂತಹ ಸಂದರ್ಭದಲ್ಲಿ ಈ ಒಂದು ತಂತ್ರ ಖಂಡಿತವಾಗಿ ನಿಮಗೆ ಅದ್ಭುತವಾದಂತಹ ಒಂದು ಫಲಿತಾಂಶ ಕೊಡುತ್ತೆ. ಈ ರೀತಿ ನೀವು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ನೀವು ಸಂಪಾದನೆ ಮಾಡಿದಂಥ ಹಣ ಏನಿರುತ್ತೆ ನೋಡಿ, ಆ ಹಣ ನಿಮ್ಮನ್ನು ಬಿಟ್ಟು ಹೊರ ಹೋಗೋದಿಲ್ಲ. ಇನ್ನು ಹೆಚ್ಚು ಯಥೇಚ್ಛವಾಗಿ ಹಣ ಸೇರುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಅಂದುಕೊಂಡೇ ಇರೋದಿಲ್ಲ ಇಲ್ಲಿಂದ ನಮಗೆ ಹಣ ಬರುತ್ತೆ ಅಂತೇಳಿ ಆ ಹಣ ಬರುತ್ತೆ. ನೀವು ಯಾರಿಗಾದ್ರೂ ಹಣ ಕೊಟ್ಟು ಅವರು ನಿಮಗೆ ಹಣ ಕೊಡದೆ ಸತಾಯಿಸ್ತಿದ್ರು ಕೂಡ ಈ ಒಂದು ತಂತ್ರದಿಂದ ಅವರಾಗೆ ಹುಡ್ಕೊಂಬಂದು ಹಣವನ್ನು ಕೊಡ್ತಾರೆ. ನೀವೇನಾದರೂ ಸಾಲ ಬಾಧೆ, ಋಣ ಬಾಧೆಗಳಿಂದ ನೊಂದು ಬೆಂದು ಹೋಗಿದ್ರೆ ಅತಿ ಶೀಘ್ರದಲ್ಲಿ ಎಷ್ಟೇ ಸಾಲವಿದ್ರೂ ಕೂಡ ತೀರುವಂಥ ಯೋಗ ಬರುತ್ತೆ. ಅಷ್ಟೊಂದು ಅದ್ಭುತವಾದಂತಹ ಪರಿಹಾರಗಳು. ಎರಡು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಶುಕ್ರವಾರದ ದಿನ ಮಾಡಿಕೊಳ್ಳುವಂಥ ಪರಿಹಾರ. ಶುಕ್ರವಾರ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥ ಈ ಕಲ್ಲುಪ್ಪನ್ನು ಕೊಂಡು ತರಬೇಕು. ಮಹಾಲಕ್ಷ್ಮಿ ಸಮುದ್ರ ಮಂಥನದ ಸಂದರ್ಭದಲ್ಲಿ ಜನನವಾದ್ಲು, ಅದೇ ಸಂದರ್ಭದಲ್ಲಿ ಈ ಕಲ್ಲುಪ್ಪು ಕೂಡ ಜನನವಾಗಿರೋದ್ರಿಂದ ಕಲ್ಲುಪ್ಪು ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ವಸ್ತು. ಕಲ್ಲುಪ್ಪನ್ನು ನಾನಾ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೋದು. ನಾವು ಅಡುಗೆಯ ರುಚಿ ಹೆಚ್ಚಿಸಲು ಉಪಯೋಗಿಸ್ಕೊತೀವಿ. ಅದೇ ರೀತಿಯಲ್ಲಿ ಸಾಕಷ್ಟು ರೀತಿಯ ಪರಿಹಾರಗಳನ್ನು, ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತಂತ್ರ ಮಂತ್ರಗಳಲ್ಲಿ ಈ ಕಲ್ಲುಪ್ಪನ್ನು ಉಪಯೋಗಿಸ್ಕೊತೀವಿ. ಅದೇ ಪ್ರಕಾರದಲ್ಲಿ ಧನಾಭಿವೃದ್ಧಿಗೂ ಕೂಡ ಈ ಕಲ್ಲುಪ್ಪನ್ನು ನಾವು ಉಪಯೋಗಿಸ್ಕೊಳ್ಬೋದು. ಕಲ್ಲುಪ್ಪಿಗೆ ಅಂತಹ ಒಂದು ಶ್ರೇಷ್ಠತೆ ಇದೆ. ಪುಡಿ ಉಪ್ಪನ್ನು ತೆಗೆದುಕೊಳ್ಬೇಡಿ, ಕಲ್ಲುಪ್ಪನ್ನೇ ತೆಗೆದುಕೊಳ್ಳಿ. ಈ ದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಈ ಒಂದು ಶುಕ್ರ ದೆಸೆ ಇರುವಂತಹ ಸಮಯ. ಈ ಶುಕ್ರ ದೆಸೆ 6ರಿಂದ 7 ಗಂಟೆಗೆ ಇರುತ್ತೆ. ಆವಾಗ ನೀವು ಕಲ್ಲುಪ್ಪಿನ ಪ್ಯಾಕೆಟು ಮತ್ತು ಲವಂಗವನ್ನು ಕೊಂಡ್ಕೊಂಡು ಬರಬೇಕು. ಲವಂಗ ಚೆನ್ನಾಗಿರುವಂತಹ ಹೂವಿರುವಂತಹ ಲವಂಗವನ್ನು ಮತ್ತು ಕಲ್ಲುಪ್ಪನ್ನು ಈ ಸಮಯದಲ್ಲಿ ಕೊಂಡ್ಕೊಂಬಂದರೆ ತುಂಬ ಶ್ರೇಷ್ಠವಾದಂಥದ್ದು. ಈ ಸಮಯದಲ್ಲಿ ನಿಮಗೆ ಬೆಳಗ್ಗೆ ಕೊಂಡ್ಕೊಂಡು ತರೋದಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ 1ರಿಂದ 2 ಗಂಟೆ ಸಮಯದಲ್ಲೂ ಕೂಡ ಶುಕ್ರ ದೆಸೆ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಕಲ್ಲುಪ್ಪು ಮತ್ತು ಈ ಲವಂಗವನ್ನು ಕೊಂಡು ತರ್ಬೋದು. ಅದೇ ಪ್ರಕಾರದಲ್ಲಿ ನಿಮಗೆ ರಾತ್ರಿ ಕೂಡ ಶುಕ್ರ ದೆಸೆ ಇರುತ್ತೆ. 8 ಗಂಟೆಯಿಂದ 9 ಗಂಟೆ ತನಕ ಶುಕ್ರ ದೆಸೆ ಇರುತ್ತೆ. ಆ ಸಮಯದಲ್ಲಿ ಉಪ್ಪನ್ನ ಕೊಂಡ್ಕೊಂಡ್ ಬರಬಾರ್ದು ಅಂತ ಹೇಳ್ತಾರೆ. ಲವಂಗ ಬೇಕಿದ್ರೆ ನೀವು ಕೊಂಡ್ಕೊಂಡ್ ಬರ್ಬೋದು. ಉಪ್ಪನ್ನ ಕೊಂಡ್ಕೊಂಬರೋಕ್ಕೆ ಅಷ್ಟೊಂದು ಯೋಗ್ಯವಾದಂಥ ಸಮಯ ಅಲ್ಲ. ನೀವು ಬೆಳಗ್ಗೆನೇ ಕೊಂಡ್ಕೊಂಬನ್ನಿ, ಇಲ್ಲಾಂದ್ರೆ ಮಧ್ಯಾಹ್ನ ಸಮಯದಲ್ಲಿ ಶುಕ್ರ ದೆಸೆ ಇರುವಂಥ ಸಮಯದಲ್ಲಿ ಉಪ್ಪನ್ನ ಕೊಂಡ್ಕೊಂಬನ್ನಿ. ಈ ಶುಕ್ರವಾರದ ದಿನ ನೀವು ಸಂಪಾದನೆ ಮಾಡಿದಂಥ ಹಣದ ಮೊದಲನೇ ಖರ್ಚು ಉಪ್ಪು. ಅಂದರೆ ಮಾರ್ಗಶಿರ ಮಾಸ ನೀವು ಇವತ್ತು ದುಡ್ದಿದ್ದೀರಾ, ಆ ಹಣನ ತೆಗೆದುಕೊಂಡೋಗಿ ಬೆಳಗ್ಗೆ ಫಸ್ಟು ನೀವು ಹಾಲು ಈ ಥರ ಏನಾದರೂ ಕೊಂಡ್ಕೊಳ್ಳೋ ಬದಲು ಒಂದು ಪ್ಯಾಕ್ ಕಲ್ಲುಪ್ಪನ್ನು ಕೊಂಡ್ಕೊಳ್ಳಿ. ಖಂಡಿತ ನಿಮ್ಮ ಮನೆಯಲ್ಲಿ ಅದೃಷ್ಟ ಕೂಡಿ ಬರುತ್ತೆ. ಹಣ ಎಷ್ಟು ಬಂದು ಸೇರ್ತಾ ಹೋಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ಕೆಲವೊಂದಷ್ಟು ನಮ್ಮ ಜೀವನದ ಏಳಿಗೆಗಾಗಿ ನಾವು ಒಂದಷ್ಟು ತಂತ್ರಸಾರಗಳನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂಬಿಕೆ ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ನಂಬಿ ಮಾಡಿದ್ರೇ ಖಂಡಿತವಾಗ್ಲೂ ಅದು ಫಲ ಕೊಡುವಂಥದ್ದು. ನಾವು ನಂಬಿಕೆ ಇಲ್ಲದೆ ಏನೇ ಒಂದು ತಂತ್ರಗಳನ್ನ ಮಾಡೋಕ್ಕೋದ್ರೂ ಅದು ನಮಗೆ ಸಿದ್ಧಿಸೋಲ್ಲ. ಸಿದ್ಧಿಶಾಸ್ತ್ರದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ನಮಗೆ ತಂತ್ರಸಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಈ ತಂತ್ರಸಾರ, ಅದರ ಜೊತೆಗೆ ನಂಬಿಕೆ ಕೂಡ ಬಹಳ ಮುಖ್ಯ. ಕಲ್ಲುಪ್ಪನ್ನು ಈ ರೀತಿಯಾಗಿ ಕೊಂಡು ತನ್ನಿ. ಅನಂತರವಾಗಿ ನಿಮ್ಮ ನಿತ್ಯ ಪೂಜೆ ಯಾವ ರೀತಿ, ಶುಕ್ರವಾರದ ಪೂಜೆ ಯಾವ ರೀತಿ ಇರುತ್ತೆ ಅದೇ ಪ್ರಕಾರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಅಮ್ಮನವರಿಗೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ಅನಂತರವಾಗಿ ತಂತ್ರಸಾರವನ್ನು ಮಾಡ್ಕೊಳ್ಳಿ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡ್ರು ಕೂಡ ತುಂಬ ಶ್ರೇಷ್ಠವಾದಂಥದ್ದು. ಸಾಯಂಕಾಲ ಪ್ರದೋಷ ಸಮಯ ಅಂದರೆ 5 ಗಂಟೆ 15 ನಿಮಿಷದಿಂದ 5:45 ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಕಲ್ಲುಪ್ಪು. ನಿಮ್ಮ ಮನೆಯಲ್ಲಿ ಒಂದು ಕುಡಿಕೆ ಇದ್ರೆ ಆ ಕುಡಿಕೆಯನ್ನು ತೆಗೆದಿಟ್ಕೊಳ್ಳಿ. ಒಂದು ಹೊಸದಾದಂಥ ಕುಡಿಕೆ ಇದ್ದರೆ, ಇಲ್ಲಾಂದರೆ ಒಂದು ಶಾಪಿಂದ ಚಿಕ್ಕದಾದಂಥ ಇಂಟು ಮಾರ್ಕ್ ಹಾಕ್ಕೊಂಡು ಕುಡಿಕೆಯನ್ನು ತನ್ನಿ. ಕುಡಿಕೆಗಳನ್ನ ಒಳ್ಳೇದಕ್ಕೂ ಉಪಯೋಗಿಸ್ತಾರೆ, ಕೆಟ್ಟದಕ್ಕೂ ಉಪಯೋಗಿಸ್ತಾರೆ. ಹಾಗಾಗಿ ನೀವು ಅಲ್ಲಿಂದ ಮನೆ ಒಳಗಡೆ ತರಬೇಕು ಅಂದರೆ ಒಂದು ಇಂಟು ಮಾರ್ಕ್, ಒಂದು ಪೆನ್ಸಿಲು ಅಥವಾ ಒಂದು ಬಳಪದಿಂದನೂ ಇಂಟು ಮಾರ್ಕನ್ನು ಹಾಕ್ಬಿಟ್ಟು ಆ ಚಿಕ್ಕದಾದಂಥ ಒಂದು ಕುಡಿಕೆಯನ್ನು ತೊಗೊಂಡು ಬನ್ನಿ. ಆ ಕುಡಿಕೆಯನ್ನು ತೊಗೊಂಡು ಬಂದು ಅದರ ತುಂಬ ಕಲ್ಲುಪ್ಪನ್ನು ತುಂಬಿಸಿ. ಆ ಕಲ್ಲುಪ್ಪನ್ನು ತುಂಬಿಸ್ಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ಅರಿಶಿಣ ಸ್ವಲ್ಪ ಲೇಪನ ಮಾಡಿ ಅದರ ಮೇಲೆ ಕುಂಕುಮದಿಂದ ಶ್ರೀಮ್ ಅಂತ ಬರೀರಿ. ಕುಂಕುಮದಿಂದ ಶ್ರೀಮ್ ಅಂತ ಬರೀರಿ. ಇದು ಮಹಾಲಕ್ಷ್ಮಿಯ ಬೀಜಾಕ್ಷರ. ಶುಕ್ರವಾರದ ದಿನ ಗೋಧೂಳಿ ಸಮಯ, ಅದರಲ್ಲೂ ಪ್ರದೋಷ ಸಮಯದಲ್ಲಿ ಈ ಶ್ರೀಮ್ ಅಂತ ಆ ಕುಂಭದ ಮೇಲೆ ಬರೆದು ಆ ಕುಂಭದ ಮೇಲೆ ನೀವು ದುಡಿದು ತಂದಂಥ ಹಣ, ನೀವು ತಿಂಗಳಿಗೊಂದ್ಸತಿ ಸಂಪಾದನೆ ತಂದ್ರೂ ಆ ತಿಂಗಳಿಗೊಂದ್ಸತಿನೇ ಆ ಉಪ್ಪಿನ ಒಂದು ಕುಡಿಕೆ ಮೇಲೆ ಹಿಡಿ, ಇಲ್ಲ ಈ ದಿನ ನಿಮ್ಮ ಹತ್ರ ಎಷ್ಟು ಹಣ ಇದೆ ಆ ಹಣವನ್ನು ನೀವು ಈ ಕುಡಿಕೆಯ ಮೇಲೆ ಇಟ್ಬಿಡಿ. ಇದೇ ರೀತಿ ಮಾಡ್ಕೊತ ಬನ್ನಿ. ದುಡಿದಂಥ ಹಣವನ್ನು ಆ ಕುಡಿಕೆಯ ಮೇಲೆ ಇಟ್ಕೊಳ್ತಾ ಬನ್ನಿ. ಈ ಒಂದು ಕುಡಿಕೆಯಲ್ಲಿರುವಂಥ ಉಪ್ಪನ್ನು ನೀವು ತಿಂಗಳಿಗೊಮ್ಮೆ ಬದಲಾಯಿಸ್ಬೋದು, ಅಮಾವಾಸ್ಯೆ ಪೌರ್ಣಮಿಯ ದಿನ ಬದಲಾಯಿಸ್ಬೋದು. ಈ ರೀತಿ ಮಾಡ್ಕೊಂಡು ಬನ್ನಿ. ಅದರಲ್ಲೂ ಈ ದಿನ ಮಾರ್ಗಶಿರ ಮಾಸ ಮಹಾಲಕ್ಷ್ಮಿಯ ಒಂದು ಮಾಸವಾಗಿರೋದ್ರಿಂದ ಖಂಡಿತ ಈ ಒಂದು ಸಂದರ್ಭದಲ್ಲಿ ನೀವು ಈ ತಂತ್ರ ಮಾಡ್ಕೊಳ್ಳೋದು ನಿಮಗೆ ಬಹಳ ಒಂದು ಅದ್ಭುತವಾದಂಥ ಒಂದು ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಮಹಾಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ಉಳಿದು ನಿಮಗೆ ಏಳಿಗೆಯನ್ನು ತಂದು ಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅದೇ ರೀತಿಯಲ್ಲಿ ಇನ್ನೂ ಒಂದು ಅದ್ಭುತವಾದಂಥ ಪರಿಹಾರ ಅಂದರೆ ಕಲ್ಲುಪ್ಪು ಲವಂಗದ ಪರಿಹಾರ. ಈ ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲಲ್ಲಿ ಹಾಕ್ಕೊಳ್ಳಿ. ಒಂದು ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಂಡು ಅದಕ್ಕೆ 7 ಲವಂಗವನ್ನು ತೆಗೆದುಕೊಳ್ಳಿ. 7 ಲವಂಗವನ್ನು ತೆಗೆದುಕೊಂಡು ಆ ಕಲ್ಲುಪ್ಪಿನ ಮೇಲೆ ಇಡಿ. ಕಲ್ಲುಪ್ಪಿನ ಮೇಲೆ ಇಟ್ಟು ಇದನ್ನು ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಒಂದು ತಿಂಗಳುಗಳ ಕಾಲ ಅದನ್ನು ಅಲ್ಲೇ ಬಿಟ್ಬಿಡಿ. ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿದ್ದರೆ, ನಿಮ್ಮ ಮನೆಗೆ ನಿಮ್ಮ ಏಳಿಗೆಯನ್ನು ಸಹಿಸದೆ ಯಾರಾದರೂ ಹೊಟ್ಟೆ ಕಿಚ್ಚು ಕಣ್ದೃಷ್ಟಿ ಮಾಡಿ ನಿಮಗೆ ಹಣ ಕಾಸು ಮನೆಗೆ ಬರ್ತಾ ಇಲ್ಲ, ಬಂದ ಹಣ ಬಂದ ಹಾಗೆ ಹೋಗ್ತಾ ಇದೆ, ಹಣ ಕುಂಠಿತವಾಗ್ತಾ ಇದೆ ಅಂತಂದರೆ ಈ ಒಂದು ಕಲ್ಲುಪ್ಪಿನ ಪರಿಹಾರ, ಕಲ್ಲುಪ್ಪು ಲವಂಗದ ಪರಿಹಾರ ಅದ್ಭುತವಾಗಿ ಒಂದು ಫಲಿತಾಂಶವನ್ನು ಕೊಡುತ್ತೆ. ತಿಂಗಳಿಗೊಮ್ಮೆ ಅಥವಾ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಇದನ್ನು ಬದಲಾಯಿಸ್ಕೊಂಡು ಬನ್ನಿ. ಈ ಉಪ್ಪನ್ನ ಈ ಪ್ರಕಾರದಲ್ಲಿ ಮಾಡ್ಕೊತ ಬನ್ನಿ. ಸ್ವಲ್ಪ ದಿನದಲ್ಲಿ ಅದರ ಅಭಿವೃದ್ಧಿ ನಿಮಗೆ ನೋಡಿ ಆಶ್ಚರ್ಯ ಪಡ್ತೀರಾ. ದಿನದಿಂದ ದಿನಕ್ಕೆ ಧನಾಗಮನವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಯಥೇಚ್ಛವಾಗಿ ಧನಾಭಿವೃದ್ಧಿಯಾಗಿ ಅದೃಷ್ಟ ಐಶ್ವರ್ಯ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತಲೇ ಹೇಳಲಾಗುತ್ತೆ. ಆ ಹಣ ವ್ಯತಿರಿಕ್ತವಾಗಿ ಖರ್ಚಾಗೋದೇ ಇಲ್ಲ. ಆ ಹಣ ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಇರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಸಂಪಾದನೆ ಆಗುವಂತೆ ನಿಮ್ಮನ್ನು ಕಾಪಾಡ್ಕೊಂಡು ಹೋಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗಿ ಯಶಸ್ಸನ್ನು ನೋಡ್ತೀರಾ ಜೀವನದಲ್ಲಿ. ಅಷ್ಟೊಂದು ಅದ್ಭುತವಾದಂತಹ ಈ ಒಂದು ತಂತ್ರ ಸ್ನೇಹಿತರೆ, ಬಹಳ ಒಂದು ಅದ್ಭುತವಾದಂಥ ತಂತ್ರಸಾರವನ್ನು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಾಕಷ್ಟು ಜನ ನಂಬಿಕೆಯಿಂದ ಈ ತಂತ್ರವನ್ನು ಮಾಡಿಕೊಂಡು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಜೀವನದಲ್ಲಿ ನೀವು ಕೂಡ ಸಕ್ಸಸ್ ಕಾಣಬೇಕು, ಹಣಕಾಸಿನ ವೃದ್ಧಿ ಆಗಬೇಕು ಅಂತಂದರೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಫಲಿತಾಂಶ ಸಿಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.